Cinema ಯಾರೇ ಹೊಸಬ್ರು, ಯಾರೇ ಆಡಿಯನ್ಸ್ ಸಿನಿಮಾ ನೋಡಿದ್ರೆ ಇದು ಹೊಸಬ್ರು ಮಾಡಿರೋ ಸಿನಿಮಾ ಅಂತ ಅಂತೂ ಫೀಲ್ ಆಗೋದಿಲ್ಲ. ಆಲ್ರೆಡಿ ತುಂಬ ಎಕ್ಸ್ಪೀರಿಯನ್ಸ್ ಇಂಥ ಒಬ್ಬ ನಿರ್ದೇಶಕ, ಎಕ್ಸ್ಪೀರಿಯನ್ಸ್ ಇರುವಂಥ ಒಂದು ಟೆಕ್ನಿಷಿಯನ್ಸ್ಗಳು ಸೇರಿ ಮಾಡಿರುವಂಥ ಸಿನಿಮಾ ಅಂತ ಅನ್ಸುತ್ತೆ. ಹೊಸಬ್ರು ಸಿನಿಮಾ ಅಂತ ಲೆಕ್ಕಕ್ಕೆ ಬರೋದೇ ಇಲ್ಲ, ಬಟ್ ಹೊಸಬ್ರು ಮಾಡಿರೋ ಸಿನಿಮಾ ಅಷ್ಟೇ.
ಕಾರ್ ಡ್ರೈವಿಂಗು ನಾನು ಕಲಿತು ಅಭ್ಯಾಸ ಇಲ್ಲ ನನಗೆ, ಕಲ್ತಿದ್ದೀನಿ, ಅಭ್ಯಾಸ ಇಲ್ಲ. ಸ್ಟಾರ್ಟಿಂಗಲ್ಲಿ ಇವ್ರು ಹೇಳ್ಬೇಕು, ಯೂಶ್ವಲಿ ಎಲ್ಲರೂ ಸ್ಟಾರ್ಟಿಂಗಲ್ಲಿ ಏನೇನು ರಿಕ್ವೈರ್ಮೆಂಟ್ ಇದೆ ಎಲ್ಲ ಹೇಳ್ತಾರೆ.
ಮತ್ತೆ ಸ್ಕ್ರಿಪ್ಟ್ ಹೇಳ್ಬೇಕಾದ್ರೆ ಏನು ಕೇಳಿದ್ರಿ?
ಹ್ಞೂ ಹಾಂ.
ನಾನು ಸಿನಿಮಾಕ್ಕೆ ಒಪ್ಪಿಕೊಂಡೆ, ಆದರೆ ಒಪ್ಪಿಕೊಂಡ ನಂತರ ಮತ್ತೊಂದು ನನಗೆ ಅವರೊಂದು ಮೂರು ಕಂಡೀಷನ್ ಹಾಕಿದರು. ಆ ಕಂಡೀಷನ್ಗೆ ನಾನು ಒಪ್ಪದೇ ಇರೋದ್ರಿಂದ ನಿಮ್ಮ ಸಿನಿಮಾ ಬೇಡ ಅಂತಂದೆ ಅಂತಂದು. ಸಿನಿಮಾದಲ್ಲಿ ಕಂಡೀಷನ್ ಅನ್ನೋದಕ್ಕೆ ಬೇರೆ ಬೇರೆ ಅರ್ಥಗಳಿರ್ತವೆ. ಹಾಗಾಗಿ
ಜಗಳ ಗಂಟಿ ಅಂತ ನಾನೇನು ಹೇಳೋದಿಲ್ಲ ಸರ್. ನಾನು ನೋಡಿ ಈ ಕಡೆ ಕೂತಿದ್ದೇನೆ, ಹಾಗೆ ಹೇಳಲಿಕ್ಕೆ ಆಗ್ತದಾ?
ಹತ್ರಕ್ಕೆ ಬಿಟ್ರೆ ಜಗಳ ಆಡ್ತಾರೆ.
ಅಂತ ಯಾವ ಸಂದರ್ಭ ಬಂದಿಲ್ಲ ಜಗಳ ಆಡೋದು.
ನಮಸ್ತೆ, ಬಿ ಗಣಪತಿ ಚಾನೆಲ್ಗೆ ಸ್ವಾಗತ. ಬಹುಶಃ ನಮ್ಮ ದಕ್ಷಿಣ ಕನ್ನಡದವರು ಇದನ್ನು ನೋಡ್ತಾ ಇದ್ದರೆ ನಾವು ಎಲ್ಲೋ ಯಕ್ಷಗಾನದ ಬೈಠಕ್ಕೆ ಕೂತಿದ್ದೇವೆ ಅಂತ ಅನಿಸ್ತದೆ. ಮಾನಸಿ ಬೇರೆ ಇಲ್ಲೇ ಇದ್ದಾಳೆ. ಹಾಗಾಗಿ ಆದರೆ ಇದೊಂದು ವಿಶೇಷ ಅಂತ, ಯಾಕೆಂದರೆ ನಾನೊಂದು ಬೇರೆ ರೀತಿಯ ಒಂದು ಟೀಮ್ನೊಟ್ಟಿಗೆ ಕೂತು ಮಾತಾಡ್ತಾ ಇದ್ದೇನೆ. ಮೊದಲೇ ಇಲ್ಲಿ ಮಾತಾಡುವ ಪೂರ್ವದಲ್ಲಿ ಒಂದು ಈ ಹುಡುಗಿ ಹೇಳಿದ್ಲು, ನಾನು ಸಿನಿಮಾಕ್ಕೆ ಒಪ್ಪಿಕೊಂಡೆ, ಆದರೆ ಒಪ್ಪಿಕೊಂಡ ನಂತರ ಮತ್ತೊಂದು ನನಗೆ ಅವರೊಂದು ಮೂರು ಕಂಡೀಷನ್ ಹಾಕಿದರು. ಆ ಕಂಡೀಷನ್ಗೆ ನಾನು ಒಪ್ಪದೇ ಇರೋದ್ರಿಂದ ನಿಮ್ಮ ಸಿನಿಮಾ ಬೇಡ ಅಂತಂದೆ ಅಂತಂದು. ಸಿನಿಮಾದಲ್ಲಿ ಕಂಡೀಷನ್ ಅನ್ನೋದಕ್ಕೆ ಬೇರೆ ಬೇರೆ ಅರ್ಥಗಳಿರ್ತವೆ. ಹಾಗಾಗಿ ಹಾಗಾಗಿ
ಅದನ್ನ ಅಲ್ಲಿ ಹೇಳ್ಕೊಳ್ಳಿ.
ನೀವು ಯಾವುದೋ ವಿಷಯ ತಗೊಂಡು ಹೂ ಮಾಲೆ ಹಾಕ್ಬಿಡ್ರಿ ಕುತ್ತಿಗೆ.
ಏನು ಕಂಡೀಷನ್ ಸರ್ ಅದು?
ಹಾಗಾಗಿ ಇದನ್ನೆಲ್ಲ ಮಾತಾಡಲಿಕ್ಕೆ ಕುರ್ಚಿ ಬೇಡ, ನೆಲದಲ್ಲೇ ಒಳ್ಳೆಯದು ಅಂತೇಳಿ ನಾವು ಕೂತಿದ್ದೇವೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಮಾನಸಿ, ನಿಮ್ಮನ್ನು ಬಹಳ ಕಾಲದ ನಂತರ ಮಾತಾಡ್ತಾ ಇದ್ದೇನೆ.
ನಮಸ್ತೆ. ಹೌದು ಸರ್.
ಕಂಡೀಷನ್ ನಾಯಕಿ ಅರ್ಚನಾ ಸರ್ ನಮಸ್ತೆ. ನೀವು ಡಿಂಡಿಮವ ಡಿಮ್ ಡಿಮವ ಅಂತ ಕೇಳಿದೆ ನಾನು.
ಡಿಮ್ಡಿಮ ಬಾರಿಸು ಕನ್ನಡ ಡಿಮ್ಡಿಮ.
ಡಿಮ್ ಡಿಮ್. ಹೌದು. ಅಶ್ವಿನ್, ಭಾಳ ಚೆನ್ನಾಗಿ ಇವತ್ತು ಸಿನಿಮಾದ ಮೂಲಕ ಜನರನ್ನು ಗೆದ್ದಿದ್ದೀರಿ. ನಿಮ್ಮ ಸಿನಿಮಾಕ್ಕೆ ಕಾಯ್ತಾರೆ ಜನ.
Thank you, thank you sir, ತುಂಬ thanks.
Santosh ನಮಸ್ತೆ ಸರ್. ನೀವೇ ಹೇಳಿ, ಇವರು ಬಂದಾಗ ಚಿಕನ್ನು ಗಿಕ್ಕನ್ನು ಎಲ್ಲ ವಿಶೇಷ ತರಿಸ್ತಿದ್ರಂತೆ, ಇವಳ ಬಗ್ಗೆ ಬಹಳ ಕಾಳಜಿ ವಹಿಸ್ತಿದ್ರಂತೆ. ಆದರೆ ಮತ್ತೆ ಅದರ ಆಫ್ the record ಅಂತಂದರೆ ನೀವು ಸಿನಿಮಾಕ್ಕೆ ಒಪ್ಪಿಕೊಂಡ ಮೇಲೆ ಮೂರು ಕಂಡೀಷನ್ ಹಾಕಿದ್ರಂತೆ, ಏನದು?
ಇಲ್ಲ, ಫಸ್ಟ್ ಆಫ್ ಆಲ್ ನಾನು ವೆಜಿಟೇರಿಯನು, ಅದೆಲ್ಲ ಇವ್ರು ಸುಮ್ಮನೆ ಹೇಳಿದ್ದು, ಇವ್ರಿಗೆ ಕೊಡಲಿಲ್ಲ ಅಂತ ಸುಮ್ಮನೆ ಆ ಥರ
ಹಾಂ
ನೀವೇ ಕಷ್ಟದ ಎದುರಿಸ್ತಿದ್ದೀರಾ
ಅಲ್ಲ. ಒಂದು ವಾರ್ಮ್ ಅಪ್ ಆಗಲಿ, ಕಂಫರ್ಟಬಲ್ ಮಾಡಿಸಿ ಆಮೇಲೆ ಬೈಯೋಣ ಅಂತ.
ಅವ್ರಿಗೆ.
ಹಾಂ ಹೇಳಿ ಸರ್, ಕಂಡೀಷನ್ನು ಡೈರೆಕ್ಟರ್ ಸರ್.
ಆ ಥರ ಏನಿಲ್ಲ, ಎಲ್ಲ ವೆಜ್ಜೆ.
ಅಲ್ಲ, ತರಿಸ್ತಾ ಇದ್ದವರು ವೆಜಿಟೇರಿಯನ್ನೇ ಇನ್ನೊಂದು ಲೆಕ್ಕದಲ್ಲಿ.
ಹಾಂ
ಎಲ್ಲ ವೆಜಿಟೇರಿಯನ್.
ಆಲ್ಮೋಸ್ಟ್ ಎಲ್ಲ ವೆಜಿಟೇರಿಯನ್.
ಹ್ಞೂ
ಅಲ್ಲ, ಪ್ರೊಡಕ್ಷನ್ ವೆಜಿಟೇರಿಯನ್ ಆಗಿರೋದ್ರಿಂದ ಒಂದಿನ ನಾನ್ ವೆಜ್ ಮಾಡ್ಸಿರ್ಲಿಲ್ಲ.
But set set
ನಾನ್ ವೆಜ್ ಸರಿ ಸರ್ ಕೇಳ್ತಾನೆ ಇಲ್ಲ.
ಅಂದರೆ ವೆಜ್ ವೆಜ್ jugalbandi ಅದು.
ಹಾಂ
ಹಾಂ ಸೆಟ್ಟಿಗೆ ಬಂದು ಇವ್ರು ಬಂದಮೇಲೆ ನಾನ್ ವೆಜ್ ತರ್ಸ್ಕೊಂಡ್ರು ಇವರು, ನಾನ್ ವೆಜ್ ಆಗೋಯ್ತು.
ಅಲ್ಲ, ನಾನ್ ವೆಜ್ ಮಾಡ್ಸಕ್ಕೆ ಜೋಕರ್ ಬರ್ಡೇ ಆಗ್ಬೇಕಾಗಿತ್ತು ಅದು.
ಹೌದೌದು, ಅದು ನಾವು ಹತ್ತು ದಿವಸದಿಂದ ಹೇಳಿ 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 ಮಾಡಿಸಿದ್ದು ನಾನ್ ವೆಜ್ ಒಂದೇ ದಿವಸ.
ಹ್ಞೂ ಮಾನಸಿ ಇಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾಳೆ ಅನ್ನೋ ಕಾರಣಕ್ಕಾಗಿ ಅದು ನಾನ್ ವೆಜ್ಜಿಂದ ಸ್ಟಾರ್ಟ್ ಆಗಲಿಲ್ಲ,
ನಾನ್ ವೆಜ್ ಇಂದ ಸ್ಟಾರ್ಟ್ ಆಗಿದೆ.
ಸ್ಟಾರ್ಟ್ ಆಗಿಲ್ಲ.
ಇಲ್ಲದ್ರೆ ನಾನ್ ವೆಜ್ಜಿಂದಲೇ ಸ್ಟಾರ್ಟ್ ಆಗ್ತದೆ.
ಹೌದು, ಸ್ಟಾರ್ಟಿಂಗ್ ಅವ್ರದ್ದೇ ಪೋರ್ಷನ್ ಶೂಟ್ ಆಗಿದ್ದು ಫಸ್ಟ್.
ಆಮೇಲೆ ಎಲ್ಲ ಮರ್ತ್ಬಿಟ್ಟಿದೆ ಸರ್, ಮೇಡಮ್ಮು ಬಂದರು ಶೂಟಿಂಗ್ ಫಸ್ಟ್ ಡೇ, ಕಾಲಿಗೆ ಬಿದ್ದುಬಿಟ್ರು ನನಗೆ.
ಫಸ್ಟ್
ಅಯ್ಯಯ್ಯೋ.
ನಮ್ಗೆ ಹೆಂಗಾಗ್ಬಿಡ್ತು ಅಂತಂದರೆ ಇದೇನಪ್ಪ ಇದು, ನಾನು ಆಮೇಲೆ ಮತ್ತೆ ನಾನು ಬಿದ್ದೆ, ಅವರು ಆ ಡೈರೆಕ್ಟ್ರು ಕೊಡೋದು
ಹಾಂ, ಸಿನಿಮಾ ಮುಗಿಯುವಲ್ಲಿವರೆಗೆ ಎಲ್ಲೆಲ್ಲಿ ಬಿದ್ದಿರಿ?
ಅರ್ಧ ಸರ್, ಅರ್ಧ ಅರ್ಧ ಕಾಲ್ ಶೀಟ್ ಅಲ್ಲೇ ಆಯ್ತು.
ಇಲ್ಲ ಇಲ್ಲ ಹಾಂ ಏನು
ಇವ್ರು ಬಿದ್ರು, ಅವ್ರು ಬಿದ್ರು, ಅವ್ರು ಬಿದ್ರು, ಅರ್ಧ ದಿನ ಕಾಲ್ ಶೀಟ್ ಅಲ್ಲೇ ಮುಗೀತಲ್ಲಿ.
ಹೌದಾ? ಅಲ್ಲಲ್ಲ, ಅದೇ ಹೇಳಿದ್ದಾನೆ.
ಹಾಂ ನಾನು ಪೂಜೆ ಎಲ್ಲ ಆಯಿತು, ಸಡನ್ನಾಗಿ ನಾವೆಲ್ಲ ಏನೇನೋ ಬೇರೆ ಬೇರೆದ್ರಲ್ಲಿ ಪ್ರಿಪ್ರೇಷನ್ ಮಾಡ್ತಿದ್ದೀವಿ, ಬಂದು ಬಿದ್ದೇ ಬಿಟ್ರಿ ಹಿಂಗೆ.
ಹಾಂ
ನಮಗೆ ಸ್ವಲ್ಪ ಭಾರಿ ಮುಜುಗರ ಆಯ್ತು ಅಲ್ಲಿ. ಬಟ್ ಅದು
ಏನಿಲ್ಲ ಸರ್, ಅದು ನಿರ್ದೇಶಕರ ಸ್ಥಾನಕ್ಕೆ.
ಹಾಂ,
ನನಗೆ ಅವ್ರು ರಾಜ್ಕುಮಾರ್ ಹೇಳ್ತಾರಲ್ಲ, ಅದು ನೆನಪಾಯ್ತು ನಿರ್ದೇಶ
ಅಲ್ಲ, ನಾವು ಬಿದ್ದಿದ್ದಕ್ಕೆ ವ್ಯಾಲ್ಯೂ ಏನಿಲ್ಲ ನಿಮಗೆ.
ನೀವು ನೀವು ಬಿದ್ದದ್ದೆಲ್ಲ ಯಾರು ನೋಡುದಿಲ್ಲ ಕಣಪ್ಪ.
ಹಾಂ, ಪರವಾಗಿಲ್ಲ.
ಮಾನಸಿಕ ಏನು ಹಾಗೆ ಅದು ಆ ಥರದೊಂದು ಏನಾದ್ರು ಟ್ರೆಡಿಷನ್ನ ಪದ್ಧತಿಯ?
ಹಾಂ ಸರ್, ಯೂಶ್ವಲಿ ಅದೇ ಶೂಟಿಂಗ್ ಬಂದಾಗ ಕ್ಯಾಮರಾ ನಿರ್ದೇಶಕರು ಎಲ್ಲಿಗೆ, ಮತ್ತೆ ಈ ಸಿನಿಮಾದ ಶೂಟಿಂಗೇ ಸ್ಟಾರ್ಟ್ ಆದದ್ದು ಫಸ್ಟ್
ನಿಮ್ಮಿಂದ.
ಹಾಂ, ನಿಮ್ಮಿಂದ ನಿಮ್ಮಿಂದ.
ನನ್ನಿಂದ. ಹಾಗಾಗಿ ಒಂದು
ಅಲ್ಲ, ನೀವು ಮೊದಲನೇ ದಿನ ಬರುವ ಮೊದಲು ಹೇಳೋದಲ್ಲ, ನಾವು ಬಂದು ಮತ್ತೆ ನಮಸ್ಕಾರ ನಮಸ್ಕಾರ ಎಲ್ಲ ಮಾಡ್ಲಿಕ್ಕೆ ಉಂಟು ಮತ್ತೆ.
ಹಾಂ, ಡ್ಯಾನ್ಸರು ಭರತನಾಟ್ಯ ಡ್ಯಾನ್ಸರು ನೆಲಕ್ಕೆ ನಮಸ್ಕಾರ ಮಾಡಿದ್ರು.
ರಂಗಭೂಮಿಯ ಪರಂಪರೆ ಹಂಗೆ ಇದೆ. ನಾವೀಗ ರಂಗಭೂಮಿಯಲ್ಲಿ ಏನೋ ಭರತನಾಟ್ಯ ಆಗಿರ್ಬೋದು ಅಥವಾ ಥಿಯೇಟರ್ ಮಾಡ್ತಿದ್ರು ಕೂಡ ನಮ್ಮ ಡೈರೆಕ್ಟರ್ ನಾವು ವಿಶೇಷವಾದ ಒಂದು ಇದು ಕೊಡ್ತೀವಿ, ಅಂದರೆ ಸ್ಥಾನಮಾನ ಇರುತ್ತೆ, ಅವ್ರ ಬ್ಲೆಸ್ಸಿಂಗ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ನಮ್ಮ ಸ್ಥಾನ
ಸೊ ಅದನ್ನೇ ಕಂಟಿನ್ಯೂ ಮಾಡಿದ್ದಾರೆ.
ಹ್ಞೂ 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 ಈಗ ನಮಸ್ಕಾರ ಮಾಡಿದಲ್ಲೆಲ್ಲ ಬ್ಲೆಸ್ಸಿಂಗ್ ಸಿಗುತ್ತಾ ನಿಮಗೆ ಹೇಗೆ?
ಅದು ಗೊತ್ತಿಲ್ಲ ಅವ್ರ ಮನಸ್ಸಲ್ಲಿ ಮಾಡ್ತಾನೆ ಹಾಳಾಗೋಗಂತ ಹೇಳ್ಬಿಟ್ಟು ನಾವೇನು ಮಾಡೋಕ್ಕಾಗಲ್ಲ.
ಸರ್, ನೀವು ಕಂಡೀಷನ್ ಬಗ್ಗೆ ಸರಿಯಾಗಿ ಹೇಳಿಲ್ಲ.
ಕಂಡೀಷನ್ ಏನಿಲ್ಲ, ಬಂದರು, ಒಂದು ಫೋನ್ ಮಾಡಿದೆ, ಡೈರೆಕ್ಟಾಗಿ ಲೊಕೇಶನಿಗೆ ಬಂದರು, ಒಬ್ಬರೇ ಬಂದರು. ಅಶ್ವಿನ್ ಅವರು ಅವತ್ತೇ ಬಂದಿದ್ದು. ಕತೆ ಎಲ್ಲ ಕೇಳಿದ್ರು, ಕತೆ ಎಲ್ಲ ಹೇಳಿದೆ, ಆಯಿತು, ಪ್ರಿಪ್ರೇಷನ್ ಶುರುವಾಯಿತು. ನಾನು ಇವ್ರಿಗೆ ಮೂಗು ಚುಚ್ಚಿಸ್ಕೋಬೇಕು ಅಂತ ಹೇಳಿದೆ.
ಹ್ಞೂ ಹ್ಞೂ
ಯಾಕೆ ಅಂದರೆ ನಾನು ಕಂಪ್ಲೀಟ್ ಮಾಡ್ತೀನಿ, ಇವ್ರದ್ದು ತುಂಬ ಮಿಡ್ಡು ಕ್ಲೋಸೆಲ್ಲ ಬರೋ ಶಾರ್ಟು, ವೈಡ್ ಇಡಲ್ಲ ಅಂತ ನನಗೆ ಕ್ಲಾರಿಟಿ ಇತ್ತು.
ಹ್ಞೂ ಹ್ಞೂ ಆದರೆ ಮೂಗೆ ಜಾಸ್ತಿ ಬರುತ್ತಾ ಹೇಗೆ?
ಮೂಗಿ ಅಲ್ಲ, ಕ್ಯಾಮರಾಗೆ ಫ್ರೇಮ್ ಇಟ್ಟಾಗ ಆ ಬಾಡಿ ಕಾಣುತ್ತೆ.
ಯಾಕಂದ್ರೆ ರಾಜ್ಕುಮಾರ್ ಬಂದಾಗ ಸಮಸ್ಯೆ ಆದದ್ದೇ ಮೂಗು.
ಹಾಂ, ಇಲ್ಲಿ ಸಮ ಸಮಸ್ಯೆ ಎಲ್ಲ ಜಾಸ್ತಿ ಕ್ಲೋಸಪ್ ಇರ್ತವೆಲ್ಲ.
ಹೌದು, ಕೊನೆ
ಇವ್ರು ಇವರಿಬ್ರದ್ದು ಎಪಿಸೋಡು ಕಾರಲ್ಲಿ ಬರುತ್ತೆ, ಇವ್ರದ್ದೆಲ್ಲ ಮಾತುಕತೆ ಎಲ್ಲ ಒಂದು ಕಾರಲ್ಲಿ ಕೂತು ಮಾತಾಡ್ತಾರೆ.
ಹಾಂ
ನಮ್ಗೆ ಕ್ಲಾರಿಟಿ ಇತ್ತು, ಫ್ರೇಮ್ ಹೆಂಗೆ ಹೆಂಗೆ ಇಡ್ತೀವಿ, ಇವ್ರು ಹೆಂಗೆ ಹೆಂಗೆ ಚೆನ್ನಾಗಿ ಕಾಣ್ತಾರೆ ಅಂತ.
ಹ್ಞೂ
ನಾನು ಬರೀ ಚೆನ್ನಾಗಿ ಕಾಣಲ್ಲ, ಈ ಕಿವಿಗೆ ಓಲೆ ಹಿಂಗಿರಬೇಕು, ಯಾಕೆಂದರೆ ಜಾಸ್ತಿ ನೋಡೋಕೆ ಅದೇ ಸಿಗುತ್ತಲ್ಲ, ಹಂಗಾಗಿ ಹೇಳಿದ್ದೆ ನೀವು ಚುಚ್ಚಿಸ್ಕೊಳ್ಳಿ ಚೆನ್ನಾಗಿ ಕಾಣುತ್ತೆ, ವರ್ಕ್ ಆಗುತ್ತೆ ಅಂತ.
ಹ್ಞೂ
ಆಮೇಲೆ ಪಾತ್ರಕ್ಕೂ ಬೇಕಿತ್ತದು, ಸುಮ್ಮನೆ ಹೇಳಿರಲಿಲ್ಲ, ಅವ್ರದ್ದು ಸಕಲ ಅನ್ನೋ ಪಾತ್ರಕ್ಕೂ ಬೇಕಿತ್ತದು.
ಹ್ಞೂ
ಇವರು ಎಲ್ಲ ಒಪ್ಪಿಗೆ ಎಲ್ಲ ಆಯಿತು, ಎಲ್ಲ ಮಾತುಕತೆ ಆಯಿತು. ಆಮೇಲೆ ಒಂದೊಂದು ಆಮೇಲೆ ಡ್ರೈವಿಂಗ್ ಕಲಿಬೇಕಿತ್ತು.
ಹ್ಞೂ ಅವ್ರಿಗಲ್ಲಿವರೆಗೆ ಬರ್ತಿರ್ಲಿಲ್ಲ
ಬರ್ತಿರ್ಲಿಲ್ಲ, ಕಲ್ತಿದ್ದೀನಿ ಬರಲ್ಲ ಅಂತಾರೆ.
ಹ್ಞೂ
ಅದಕ್ಕೂ
ಕೆಲಸದಲ್ಲಿ ಬರಲ್ಲ
ಮುಗಿಸಿ ಮುಗಿಸಿ.
ಹ್ಞೂ ಹ್ಞೂ
ಅದೊಂದು ಹಿಂಗೆ ಯಾವಾಗ ಒಂದೊಂದೇ ಒಂದೊಂದೇ ನಾನು ಹೇಳ್ತಾ ಹೋದೆ, ನಾನು ಬರಲ್ಲ, ನೀವು ಬೇರೆ ಎಲ್ಲ ಎಲ್ಲ ಅನೌನ್ಸ್ ಮಾಡಿಬಿಟ್ಟಿದ್ದೀನಿ.
ಹ್ಞೂ
ಶೂಟಿಂಗ್ ಡೇಟ್ ಅನೌನ್ಸ್ ಆಗಿದೆ, ಎಲ್ರಿಗೂ ಅಡ್ವಾನ್ಸ್ ಕೊಟ್ಟಿದ್ದೀನಿ. ಶೂಟಿಂಗ್ ಇವ್ರದಿಂದ ಶೂ ಮೇಡಮ್ದಾದ್ಮೇಲೆ ಇವ್ರದ್ದಿದೆ. ಸಡನ್ನಾಗಿ ಹಂಗೆ ಅಂದ್ಬಿಟ್ರು. ನಾವೊಬ್ಬ ನಮ್ಮಂಥ ಈಗ ನಿರ್ದೇಶಕರಿಗೆ ಹಿಂಗೆ ಸಡನ್ನಾಗಿ ಕೈ ಕೊಟ್ಬಿಟ್ರೆ ನಾವು ಹೆಂಗೆ ಹ್ಯಾಂಡ್ಲ್ ಮಾಡೋದು?
ಅದು ಈ ಆರಂಭದ ಹಂತದಲ್ಲಿ.
ಆರಂಭದ ಹಂತದಲ್ಲಿ ಹಿಂಗೆ ಹಿಂಗೆ ದೊಡ್ಡ ಟ್ವಿಸ್ಟ್.
ಈಗ ನ ದೊಡ್ಡ ತೆಲುಗು, ತಮಿಳು, ಹಿಂದಿ, ಕನ್ನಡ ಎಲ್ಲ ಆದಮೇಲೆ ಕೈ ಕೊಡೋದಿದ್ದೇ ಇದೆ.
ಹೌದು, ಹಿಂಗೆ ಸ್ಟಾರ್ಟಿಂಗ್. ಆಮೇಲೆ ನಾನು ಹುಡುಕಿ ಅಷ್ಟೆಲ್ಲ ಜನನ್ನ ಅಷ್ಟು ಜನ ಇದ್ದರು ಹುಡುಕಿ ಆಯ್ಕೆ ಮಾಡ್ಕೊಂಡು
ಅಂದರೆ ಕೈ ಕೊಡೋದು, ಕೈ ಹಿಡಿಯೋದು ಮತ್ತು ಕೈ ಕೊಡೋದು, ಹೀಗೆಲ್ಲ ಇದೆ ಸುಮಾರು.
ಹಾಂ ಹಿಂಗೆ ಉಲ್ಟಾ ಹೊಡೆದ್ಬಿಟ್ರು.
ಹಾಂ
ಅಲ್ಲಿಂದ ಸಮಸ್ಯೆಗಳು ಹಂಗಂಗೆ ಹಂಗಂಗೆ ಒಂದೊಂದೇ ಒಂದೊಂದೇ
ಹಾಂ ಹಾಂ ಆಗಿಲ್ಲ ಆಗಿಲ್ಲ
ಇವತ್ತಿಗೂ ರಾಜ ಆಗಿಲ್ಲ, ಇವತ್ತಿಗೂ ಆಗಿಲ್ಲ
ಸರ್. ಇವತ್ತು ಬೆಳಗ್ಗೆ ಸಹ ಪುನಃ ಏನೋ ಗಲಾಟೆ ಮಾಡ್ತಾ ಇದ್ರು.
ಅರ್ಚನಾ.
ಹ್ಞೂ ಸರಿ. ಸ್ಟಾರ್ಟಿಂಗಲ್ಲೇ ಒಂದು ಎಲ್ಲ ಹೇಳಿ ಒಪ್ಕೊಂಡಾಗ ಕೆಲವ್ದು ನಾವು ಕೇಳ್ತೀವಿ, ಈ ಸಿನಿಮಾದಲ್ಲಿ ಬಟ್ಟೆ ಯಾವ ಥರ ಹಾಕ್ಕೋಬೇಕು, ಸಣ್ಣ ಬಟ್ಟೆ ಈ ಥರ ಇದ್ದರೆ ನಾನು ಮಾಡಲ್ಲ, ಇಂಟಿಮೇಟ್ ಸೀನ್ಸು ಆ ಥರ ಇದ್ದರೆ ನಾನು ಮಾಡೋದಿಲ್ಲ ಅಂತೆಲ್ಲ. ಅದೆಲ್ಲ ಇಲ್ಲ, ಏನೇನಿದೆ ಅದು ಸ್ಟಾರ್ಟಿಂಗಲ್ಲಿ ಮಾತಾಡ್ಕೋಬೇಕಲ್ವಾ, ಇಂತಿಂತಿದೆ ಅಂದರೆ ಅವ್ರು ಹೇಳಬೇಕು, ನಾನು ಸರಿ ಅದಿದೆ ಇಲ್ಲ ಎಲ್ಲ ಎಲ್ಲ ಸ್ಮೂತು, ಕಥೆಯಲ್ಲೂ ಆ ಥರ ಏನೂ ರಿಕ್ವೈರ್ಮೆಂಟ್ ಏನೂ ಇರಲಿಲ್ಲ, ಸರಿ ಆಯ್ತೆಲ್ಲ ಅಂತ ಒಪ್ಕೊಂಡ್ಮೇಲೆ ಒಂದೊಂದೇ ಇವ್ರದ್ದು ಮೂಗು ಚುಚ್ಚಿಸ್ಬೇಕು. ಮೂಗು ಚುಚ್ಸೋದು ಓಕೆ, ನಾನು ಮುಂಚೆ ಚುಚ್ಚಿಸಿ ಅದು ಇನ್ಫೆಕ್ಷನ್ ಆಗಿ ತೆಗ್ಸಿದ್ದೀನಿ, ಚುಚ್ಸೋಕ್ಕೆ ನನಗೇನಿಲ್ಲ. ಬಟ್ ಬೇರೆ ಸಿನಿಮಾ ಕಂಟಿನ್ಯೂಟಿ ಏನೂ ಬರುತ್ತಲ್ವಾ, ಇಲ್ಲಿ ಚುಚ್ಚಿಸ್ಬಾರ್ದು, ಮಾರ್ಕ್ ಇರುತ್ತೆ ಸರ್ ಆಲ್ರೆಡಿ.
ಬಿಚ್ಚಿಟ್ಟು ಹೋಗ್ಬೋದಲ್ರಿ, ಹೆಂಗೆ ಕಾಣುತ್ತೆ ಮಾರ್ಕು? ಮುಚ್ಚಕ್ಕಾಗಲ್ವಾ? ಏನೇನೋ ಮುಚ್ತಾರೆ, ಅದೊಂದು ಸಣ್ಣದು ಇದು ಮುಚ್ಚಕ್ಕಾಗಲ್ವಾ?
ಹಾಂ, ಇಲ್ಲ, ಸಿನಿಮಾದಲ್ಲಿ ಮುಚ್ಚೋದು ಮತ್ತು ಈಗ ನಮ್ಮ ಇಲ್ಲಿ ಸಿರ್ಸಿಯಲ್ಲಿ ಇವಳೊಬ್ಳು ಬಾವಿ ತೆಗಿತಾ ಇದ್ದಾಳೆ, ಅದನ್ನು ಮುಚ್ಚಿ ಓಪನ್ ಮಾಡಿದಾಗ
ಹಾಂ, ಹಿಂಗೆ ಬರೀ ಸಿಲ್ಲಿ ಏನಾರು ಹೇಳಿದ್ರೆ ಅಮ್ಮ ಹೇಳ್ಬಿಟ್ಟಿದ್ರು, ಅಪ್ಪ ಹೇಳ್ಬಿಟ್ಟಿದ್ರು, ಬರೀ ಹಿಂಗೆ ಸಣ್ಣ ಸಣ್ಣದು.
ಅಪ್ಪ ಹೇಳ್ಬಿಟ್ಟಿದ್ರು, ಅಮ್ಮ ಹೇಳ್ಬಿಟ್ಟಿದ್ದಾರೆ.
ಹಾಂ,
ನಾನು ಹೇಳಿದೆ ನನಗೆ ಆಲ್ರೆಡಿ ಒಂದು ಸಲ ಚುಚ್ಚಿಸಿ ಪ್ರಾಬ್ಲಮ್ ಆಗಿದೆ, ನಾನು ಚುಚ್ಚಲ್ಲ, ಇದು ನೀವು ಮುಂಚೆ ಹೇಳಿರಲಿಲ್ಲ ನನಗೆ ಅಂತ ಹೇಳಿದೆ. ಕಾರ್ ಡ್ರೈವಿಂಗು ನಾನು ಕಲಿತು ಅಭ್ಯಾಸ ಇಲ್ಲ ನನಗೆ, ಕಲ್ತಿದ್ದೀನಿ, ಅಭ್ಯಾಸ ಇಲ್ಲ. ಸ್ಟಾರ್ಟಿಂಗಲ್ಲಿ ಇವ್ರು ಹೇಳ್ಬೇಕು, ಯೂಶ್ವಲಿ ಎಲ್ಲರೂ ಸ್ಟಾರ್ಟಿಂಗಲ್ಲಿ ಏನೇನು ರಿಕ್ವೈರ್ಮೆಂಟ್ ಇದೆ ಎಲ್ಲ ಹೇಳ್ತಾರೆ.
ಮತ್ತೆ ಸ್ಕ್ರಿಪ್ಟ್ ಹೇಳ್ಬೇಕಾದ್ರೆ ಏನು ಕೇಳಿದ್ರಿ?
ಓ ಹಾಂ, ಸ್ಕ್ರಿಪ್ಟ್ ಹೇಳ್ಬೇಕಾದ್ರೆ ಸ್ಕ್ರಿಪ್ಟ್ ಹೇಳ್ಬೇಕಾದ್ರೆ ಕಾರ್ ಇವ್ರು ಓಡ್ಸೋದಿದ್ದಿದ್ದು, ನಾನು ಓಡ್ಸೋದು ಏನೂ ಇರಲೇ ಇಲ್ಲ.
ನಾನು ನರೇಶನ್ ಕೊಟ್ಟಾಗ ಏನು ಹೇಳಿದೆ
ಆಮೇಲೆ ಸ್ಕ್ರಿಪ್ಟ್ ಚೇಂಜ್ ಆಯಿತು ಅಂತ ಹೇಳಿದ್ರು.
ಅಲ್ಲ, ಆಮೇಲೆ ಇವರು ಸಡನ್ನಾಗಿ ಈ ಕಾರ್ ಡ್ರೈ ಇವ್ರು ಹೆಂಗೆ ಗೊತ್ತಾ, ಮಳೆ ಬಂದಂಗೆ ಮಾಡೋದು, ಸುಮ್ಮನೆ ಈ ಥರ ಹಿಂಗೆ ಹಿಂಗಿರುತ್ತೆ, ಇವರೆಲ್ಲ ಹೋಗ್ತಾ ಇದ್ದಾರೆ ನೋಡಿ ಟೈಮ್ ಆಯಿತು ಅಂತ. ಇವರು ಸ್ಟಾರ್ಟಿಂಗಲ್ಲಿ ಸ್ಪೆಸಿಫಿಕ್ ಆಗಿ ಹೇಳಲ್ಲ, ಮಳೆ ಬಂದಂಗೆ ನಾ ಕಾರ್ ಓಡಿಸ್ಬೇಕು, ಇದು ಹಿಂಗೆ ಮಾಡಬೇಕು, ಇದು ಮಾಡಬೇಕು
ರೀ? ಹಂಗೆಲ್ಲ ಹೇಳೇ ಇಲ್ಲ ನಾನು. ನಾನು ತುಂಬ ಪ್ರಿಪೇರ್ ಆಗಿ ಹೇಳಿದ್ದೀನಿ ಅವ್ರು.
ಸರ್. ಇಲ್ಲಿ ನಿಮ್ಮನ್ನ ಪ್ರಿನ್ಸಿಪಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಮಕ್ಕಳು ಕಿತ್ತಾಡ್ಕೊಳ್ತಿದ್ದಾರೆ, ಬಂದು ನೀವು ಕಂಪ್ಲೇಂಟ್ ಕೊಡ್ತಾರೆ, ಇಂಟರ್ವ್ಯೂ ಆಗ್ತಿಲ್ಲ
ಹಾಂ,
ನಮಗೆ ಜುಗಲ್ ಬಂದ ಇಂಟರ್ವ್ಯೂ ಆಗಿಲ್ಲ ಪರವಾಗಿಲ್ಲ, ಇವರವ್ರ ಮನಸ್ಸು ಕ್ಲಿಯರ್ ಆಯ್ತಲ್ಲ.
ಇಲ್ಲಿ.
ಆಮೇಲೆ
ಹ್ಮ್
ಅಷ್ಟೇ. ಒಪ್ಕೊಳ್ಳೋ ಮುಂಚೆ ಇದೆಲ್ಲ ಹೇಳಿಲ್ಲ, ಒಪ್ಕೊಂಡ ಮೇಲೆ ಇವ್ರು ಇವೆಲ್ಲ ಹೇಳಿಲ್ಲ.
ಈ ಕೊನೆಗೇನು ಮೂಗು ಚುಚ್ಚಿದರೆ ಮಾಡಿದ್ರಿ ನೀವು?
ಚುಚ್ಸಿಲ್ಲ, ಪ್ರೆಸ್ಸಿಂಗ್ ಹಾಕೋದು ಅಲ್ಲ, ಈ ಚುಚ್ಚಕ್ಕೂ ಪ್ರೆಸ್ಸಿಂಗು ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ ಸರ್,
ಇಲ್ಲ.
ಹಾಕೇ ಇಲ್ಲ. ಆಮೇಲೆ ಸರ್ ಆರ್ಟಿಫಿಷಿಯಲ್ ಆಗಿ ಬೇಡವೇ ಬೇಡ ಅಂತ ಹಾಕ್ಸೇ ಇಲ್ಲ ನಾನು.
ಚೆನ್ನಾಗೇ
ಹ್ಞೂ
ಹಂಗೆ ಚೆನ್ನಾಗಿ ಕಾಣ್ತಾರೆ, ಹಂಗೆ ಚೆನ್ನಾಗಿ ತೋರಿಸಿದ್ದೀನಿ.
ಈಗ ನೀವು ಜೀವನ ಪೂರ್ತಿ ಮೂಗು ಚುಚ್ಚಿದಲ್ವ ಹಂಗೆ?
ಚುಚ್ಚಿಸ್ಬೋದು ಸರ್, ಗೊತ್ತಿಲ್ಲ. ಬಟ್ ನನಗೆ ಸದ್ಯಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂತ ನಾನು ಚುಚ್ಚಲ್ಲ ಅಂತ ಹೇಳಿದೆ. ನೋಡಿ ಬೇಕಾದ್ರೆ ನನಗೆ ಮಾರ್ಕ್ ಇದೆ, ಇನ್ಫೆಕ್ಷನ್ ಆಗಿದೆ, ಅದಕ್ಕೆ ನಾನು.
ಓಕೆ, ಕ್ಲಿಯರ್ ಈಗ ಎಲ್ಲ ಹೊರಗೆ ಬಂತಾ?
jugalbandi ಜಗಳ ಮಂದಿ.
ಇವರು ಕಾಯ್ತಾ ಇದ್ರು,
ನಾ
ಜುಗಲ್ಬಂದಿಯಲ್ಲಿ ಜಗಳ ಮಂದಿ ಇವರು.
ಕ್ಯಾಮ್ರಾ ರೋಲ್ ಆದ್ಮೇಲೆ ಇವೆಲ್ಲ ಹೇಳೋಣ ಅಂತ. ಹ್ಮ್
ಈಗ ಅಂದ್ರೆ ಅವರು ಈ ನಿರ್ದೇಶನ ಮಾಡುವಾಗ ಈ ಸಿನಿಮಾದ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ನೀವು ಬಿಸಿಲು ಬಂದಾಗ ಕೊಡೆ ಹಿಡಿತಾರೆ, ಮಳೆ ಬಂದಾಗ ಕೊಡೆ ಹಿಡಿತಾರೆ, ಏನೇನು ಅಂದ್ರಲ್ಲ, ಈಗ ಅದು ಬೇರೆ ಬೇರೆ ಅರ್ಥ ಕೊಡುತ್ತೆ. ಅಂದ್ರೆ ಅಲ್ಲಲ್ಲಲ್ಲಿ ಚೇಂಜಸ್ ಮಾಡ್ಕೊಂಡು ಮಾಡ್ಕೊಂಡು ಕೊನೆಗೂ ಸಿನಿಮಾ ಏನು ಅದು ಜುಗಲ್ಬಂದಿಯಾ ಅಥವಾ ಏನಿದು?
ಹಾಂ, ಅದು ಅರ್ಥ ಆಗಬೇಕು. ಜುಗಾಡ್ ಬಂದಿನ ಈ ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ನೋಡಿ ಹೆಂಗೆ ಡೌಟ್ ಕ್ರಿಯೇಟ್ ಆಗ್ತಿದೆ
ಹೌದು, ಆ ಥರದ್ದೇನು ಹೇಗೆ
ಅಂದ್ರೆ
ಅವ್ರಿಗೆ.
ಸಿನಿಮಾ ಹೇಗೆ ಬಂದಿದೆ?
ಸಿನಿಮಾ ತೋರಿಸಿಲ್ಲ ಸರ್,
ಹಾಂ, ಈಗ ಸ್ಕ್ರಿಪ್ಟಲ್ಲಿ ಇದ್ದಂಗೆ ಬಂದಿದೆ ಅಥವಾ
ಅಲ್ಲಲ್ಲ, ಸ್ಕ್ರಿಪ್ಟ್ ಅಲ್ಲಿ ಇದ್ದಂಗೆ ಬಂದಿದ್ಯಾ ಕೇಳ್ತಿದ್ದಾರೆ.
ನಂಗೆ ನೋಡಿಲ್ಲ.
ಅಲ್ಲಲ್ಲಿ ಚೇಂಜ್ ಮಾಡಿದಾರ? ಅಲ್ಲಿ ನಿಮ್ಮ ಪಾತ್ರದ ಬಗ್ಗೆ
ನಿಮ್ಮ ಪಾತ್ರ ಮಾಡಿದ ಸ್ಕ್ರಿಪ್ಟ್ ಅಲ್ಲಿ ಇದ್ದಂಗೆ ಇದೆಯಾ?
ಇಲ್ಲ, ಸ್ಕ್ರಿಪ್ಟಲ್ಲಿ ಇದ್ದಂಗೆ.
ಹೌದಾ? ಮತ್ತೆ ಆಗ ಚೇಂಜ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ.
ಅಲ್ಲ, ಇದು ಮಾತ್ರ
ಅದು ಸುಮ್ಮನೆ ರಾಂಗ್ ಸ್ಟೇಟ್ಮೆಂಟ್, ಅದು ಇತ್ತು ಬೇರೆ ಹೇಳಿ ಸಿನಿಮಾದು ಅದು ನೆಗೆಟಿವ್ ಹೋಗುತ್ತೆ.
ನೀನ್ ಹೇಳ್ಕೊಟ್ಟಂಗ್ ನಾನು ಹೇಳ್ಬಾರ್ದು, ನನಗೆ ಅನ್ಸಿರೋದು ಹೇಳ್ಬೇಕು.
ಅವರು ಮಳೆ ಬಂದಾಗಿಟ್ರು ಬಿಸಿಲು ಬಂದಾಗಿಟ್ರು ಅಂದರೆ ನಾವೇನು ಪ್ರಿಪೇರೇ ಮಾಡ್ದೇನೆ ಸಿನಿಮಾ ಶೂಟ್ ಮಾಡಿದ್ದಾರೆ ಅನ್ನೋದು ಬಂದ್ಬಿಡ್ತು ಅವ್ರ ತಲೆಗೆ.
ಮೇಡಮ್ ಹೊರಡೋಣ.
ಹ್ಮ್
ಹೇಳ್ಬೇಕಾದ್ರೆ ಕರೆಕ್ಟಾಗಿ ಹೇಳ್ಬೇಕು.
ಇಲ್ಲ
ನಾನು ಹೊರಡ್ತೇನೆ,
ಒಂದೇ ಸ್ಟೇಟ್ಮೆಂಟಲ್ಲಿ ನಮ್ಮ ಕಷ್ಟ ಎಲ್ಲನೂ ಡ್ಯಾಮೇಜ್ ಮಾಡಿಬಿಟ್ರಿ.
ನಾವು ಹೊರಡೋಣ. ಹ್ಞೂ, ಬರ್ತೀವಿ ನಾವು.
ಸರಿ ಸರ್.
ನಾನು ಹೊರಡ್ತೀನಿ, ತಲೆನೋವು ಬರ್ತಾ ಇದ್ದೆ.
ಹ್ಞೂ,
ಮಾನಸಿ, ಅರ್ಚನದ ಬಗ್ಗೆ ನೀವೇನು ಹೇಳ್ತೀರಿ?
ಹೇಳಿ ಸರ್.
ಇದು ಇದೇ ಥರನ ಜಗಳ ಬಂದಿಯಾ ಇದು?
ಇಲ್ಲ, ಆ್ಯಕ್ಚುಲಿ ಅವರು ಇಷ್ಟು ಜಗಳ ಮಾಡಿದ್ದು ನಾನು ಇವತ್ತೇ ಬೆಳಗ್ಗೆ ಫಸ್ಟ್ ಟೈಮ್ ನೋಡಿದ್ದು.
ಹೌದಾ?
ನಾವು ಶೂಟಿಂಗಲ್ಲಿ ಒಂದು ದಿನ ಒಟ್ಟಿಗೆ ಇತ್ತು. ಆ ದಿವಸ ನಮಗೆ ಸ್ವಲ್ಪ ಟೈಮು ಇತ್ತು. ನಾವು ಯಾವಾಗ ಅಲ್ಲಿ ಇದಕ್ಕೆ ಹೋಗಿ ಬಂದಿದ್ದು,
ಪ್ರಮೋಷನ್ಸ್ ಟ್ರೈಲರ್ ಲಾಂಚ್.
ಪ್ರಮೋಷನ್ಸ್ ದಿನ ಹೋಗಿ ಆವಾಗಲೇ ನಾವು ಜಾಸ್ತಿ ಸಿಕ್ಕಿದ್ದು. ಒಳ್ಳೆ ಆರ್ಟಿಸ್ಟು ಸರ್. ಇಡೀ ಸಿನಿಮಾದಲ್ಲಿ ಅವರದ್ದು ನಾನು ನೋಡಲ್ಲ. I mean ನಾನು ಡಬ್ಬಿಂಗ್ನಲ್ಲಿ ನನ್ನ ಪಾತ್ರ ಮಾತ್ರ ನೋಡಿದ್ದೇನೆ, ಇಡೀ ಸಿನಿಮಾ ನಾನಿನ್ನು ನೋಡಲಿಲ್ಲ. ಬಟ್ ಅವರ ಬೇರೆ ವರ್ಕ್ಗಳನ್ನು ನೋಡಿದ್ದೇನೆ. ಆ್ಯಂಡ್ ಈ ಸಿನಿಮಾದ ಟ್ರೈಲರ್ನಲ್ಲೆಲ್ಲ ಅವರು ಮಿಂಚಿಂಗ್ ಡೈಲಾಗ್ಗಳನ್ನು ಹೊಡೆದದ್ದು ಸಹ ನೋಡಿದ್ದೇನೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜಗಳ ಗಂಟೆ ಅಂತ ನಾನೇನು ಹೇಳೋದಿಲ್ಲ ಸರ್. ನಾನು ನೋಡಿ ಈ ಕಡೆ ಕೂತಿದ್ದೇನೆ, ಹಾಗೆ ಹೇಳಲಿಕ್ಕೆ ಆಗ್ತದಾ?
ನಿಮ್ದು ಅಂತ ಯಾವ ಸಂದರ್ಭ ಬಂದಿಲ್ಲ ಜಗಳ ಆಡೋದು
ಹತ್ರಕ್ಕೆ ಬಿಟ್ರೆ ಜಗಳ ಆಡ್ತಾರೆ.
ಅಲ್ಲ
ಅಲ್ಲ, ಮತ್ತೆ ನನಗೆ ನೀವು
ಅಷ್ಟೇ.
ಅಲ್ಲ, ಜಗಳ ಗಂಟಿ ಅಂತ ಹೇಳೋದಕ್ಕಾಗೋದಿಲ್ಲ.
ನೀವು ನಾನು ಯಾಕೆ ಕೇಳಿದೆ ಅಂದ್ರೆ ಮಧ್ಯದಲ್ಲಿ ಶೆಟ್ರ್ ಇರೋದ್ರಿಂದ ನಿಮ್ಮನ್ನು ಅವ್ರು ನಿಮಗೇನಾದ್ರು ಮಾಡ್ಬೇಕು ಅಂದ್ರೆ ಇದು ಜಂಪ್ ಮಾಡಬೇಕು.
ಹ್ಞೂ, ಜಂಪ್ ಮಾಡಿ ಹೋಗ್ಬೇಕು. ಬರ್ತೀನಿ ಮಿಡ್ಲಿಗೆ ನಿಂಗೆ. ನಾ ಸುಮ್ಮನೆ ಕಾಲ್ ಕರ್ಗರಿ ಕೂತೆ, ನೀ ಆರಾಮ ಕೂರ್ಬೋದಿತ್ತಲ್ಲ.
ಸರಿ,
ಅಯ್ಯೋ ಇಲ್ಲ.
ಹಾಂ, ಈಗ ಈ ಈ ಸಿನಿಮಾದ ಸ್ಕ್ರಿಪ್ಟ್ ಹೇಗೆ, ಏನು? ಈಗ ನೀವು ಈಗಿನ ಒಟ್ಟು ವಾತಾವರಣದಲ್ಲಿ ಹೊಸಬರು ತುಂಬ ಜನ ಬರ್ತಾ ಇದ್ದಾರೆ, ಮತ್ತು ಹೊಸ ಹೊಸ ಆಲೋಚನೆಗಳನ್ನು ಇಟ್ಕೊಂಡು ಬರ್ತಾ ಇದ್ದಾರೆ. ಆ ಆಲೋಚನೆಗಳು ಜನಕ್ಕೆ ಹೆಚ್ಚು ಅದು ಎಲ್ಲೋ ಸ್ಪಂದಿಸ್ತಾ ಇಲ್ಲ, ಮುಟ್ಟುತ್ತಾ ಇಲ್ಲ, ತಟ್ಟುತ್ತಾ ಇಲ್ಲ, ಅಥವಾ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಹೊಸಬರ ದಂಡೇ ಬರ್ತಾ ಇದೆ, ಹೊಸ ಹೊಸ ಆಲೋಚನೆಗಳು.
ಹೌದು. ಹ್ಞೂ
ನಮಗೊಂದು ಸಂದರ್ಭ ಇತ್ತು, ಹೊಸಬರು ಬರ್ತಾರೆ, ಏನಕ್ಕೇನೋ ಮಾಡ್ತಾರೆ, ಎಕ್ಸ್ಪೀರಿಯನ್ಸ್ ಇಲ್ಲ, ಕ್ಯಾಮರಾ ಹೇಗಿಡಬೇಕು ಅನ್ನುವ ಒಂದು ಪ್ರಾಥಮಿಕ ಜ್ಞಾನ ಇಲ್ಲ, ಈ ಥರದ್ದೊಂದು ಕಾಲ ಇತ್ತು.
ಹೌದು.
ಆದರೆ ಈಗ ಅದು ಹಾಗಿಲ್ಲ. ಸಿನಿಮಾವನ್ನು ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ಕಥನಗಾರಿಕೆಯು ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ಮತ್ತು ವಸ್ತುವಿನ ಆಯ್ಕೆಯಲ್ಲೂ ಕೂಡ ಏನೋ ಒಂದು ಹೊಸತನ್ನು ಕೊಡಬೇಕು ಅನ್ನುವಂಥ ಆ ಒಳಗಿನ ಹಸಿವಿದೆ, ಅದು ಗೊತ್ತಾಗುತ್ತೆ ನಮಗೆ. ಆದರೆ ಅದು ಸರಿಯಾಗಿ ಜನಕ್ಕೆ ಮುಟ್ಟುತ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನೀವು ಜುಗಲ್ಬಂದಿಯನ್ನು ತರ್ತಾ ಇದ್ದೀರಿ. ಸೊ ಈ ಕಥೆಯ ಏನು, ಇದರಲ್ಲಿ ಏನು ಸತ್ವ ಇದೆ, ಏನು ಹೊಸತನ ಇದೆ, ಏನು ಕಥೆ?
ಸರ್, ಇದು jugalbandi ನಾನು ಬೇರೆ ಯಾವುದೋ ಸಿನಿಮಾಗೆ ಇನ್ಫ್ಲೂಯೆನ್ಸ್ಡ್ ಆಗಿ ಮಾಡಿರೋದಲ್ಲ. ನೀವು jugalbandi ಸಿನಿಮಾನ ನೋಡಿದ್ರೆ ಒಂದು ಸೀನು ಇನ್ನೊಂದು ಸಿನಿಮಾಗೆ ರೆಫರೆನ್ಸ್ ಕೊಡೋಕ್ಕಾಗಲ್ಲ. ಅಂದರೆ ಬೇರೆ ಭಾಷೆದೆಲ್ಲ ಈ ಏನು ವ್ಯವಹಾರಗಳು ನಡೀತಿದೆಯಲ್ಲ, ಒಂದು ಸಿನಿಮಾ ನೋಡಿದ್ರೆ ಇದು ಮಲಯಾಳಂ ಸಿನಿಮಾ ಥರ ಇದೆ, ತೆಲುಗು ಸಿನಿಮಾ ಥರ ಇದೆ, ಆ ಥರದ್ದೆಲ್ಲ ಇದರಲ್ಲಿ ಕಂಡು ಬರಲ್ಲ. ಆಮೇಲೆ ಇದು ತುಂಬ ಕನ್ನಡದ ಸಿನಿಮಾ, ಅಂದರೆ ಇಲ್ಲಿ ಎಮೋಷನ್ ಏನಿದೆಯಲ್ಲ ಅದನ್ನು ತುಂಬ ಚೆನ್ನಾಗಿ ಡ್ರೈವ್ ಮಾಡಿದ್ದೀವಿ ಸಿನಿಮಾದಲ್ಲಿ. ಅದಲ್ಲದೆ ನಾವು ನಮ್ಮ ಹೋಮ್ವರ್ಕ್ಗಳೇನಿರುತ್ತಲ್ಲ ಅದನ್ನು ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದೀವಿ. ಈಗ ಇವರಿಬ್ಬರು ಎಪಿಸೋಡ್ ಬರುತ್ತೆ, ಅಲ್ಲಿ ನಾನು ಒಬ್ಬ ರೈಟ್ರಾಗಿ ಒಂದು ಸೆನ್ಸಿಟಿವ್ ವಿಷಯನ ಅಥವಾ ಎಲ್ಲ ಮಾತಾಡೋಕ್ಕೆ ಮುಜುಗರ ಪಡ್ಕೊಳ್ಳೋ ವಿಷಯನ ಎಷ್ಟು ಸೊಗಸಾಗಿ ಹೇಳ್ಬೋದು, ಎಷ್ಟು ಅರ್ಥ ಬರಂಗೆ ಹೇಳ್ಬೋದು, ಅಲ್ಲಿ ನಾನು ತುಂಬ ಕೆಲಸ ಮಾಡಿದ್ದೀನಿ. ಅದು ನೋಡಿದ್ರೆ ಹಂಗೆ ಅನಿಸುತ್ತೆ. ಆಮೇಲೆ ತಾಯಿ ಪೋರ್ಷನ್ಗಳಲ್ಲಿ ತಾಯಿ ಆ ಎಮೋಷನ್ ಏನು, ಬಂಜೆ ಎಮೋಷನ್ ಏನಿದೆಯಲ್ಲ ಅದನ್ನು ನಾನು ತುಂಬ ಆಳಕ್ಕೆ ಹೋಗಿ ತೋರಿಸಿದ್ದೀನಿ. ಅಂದರೆ ಮೇಲ್ಮೇಲೆ ಆ ಕ್ಯಾರೆಕ್ಟರ್ದು ಹಂಗೆ ಬಿಟ್ಟೇ ಇಲ್ಲ. ಸುಮ್ಮನೆ ಸಿನಿಮಾ ಒಂದು ಟ್ವಿಸ್ಟ್ಗೋಸ್ಕರ ಅಥವಾ ಸಿನಿಮಾ ಕತೆ ಡ್ರೈವ್ ಮಾಡಬೇಕು ಅನ್ನೋಕ್ಕೋಸ್ಕರ ನಾನಿಲ್ಲಿ ಯಾವ ಪಾತ್ರನ ತಂದು ನಟ ಫೋರ್ಸ್ಫುಲಿ ನಟನೆ ಮಾಡಿಸಿಲ್ಲ.
ಕನ್ನಡದಲ್ಲಿ ಮದರ್ ಸೆಂಟಿಮೆಂಟ್ ಅನ್ನೋದು ಒಂದು ಗೆಲುವಿನ ಸೂತ್ರ ಅಂತ ಭಾವಿಸಲಾಗಿದೆ.
ಹೌದು, ಹ್ಞೂ,
ಆ ಮದರನ್ನು ಎಳ್ಕೊಂಬರ್ತಾರೆ ಕತೆಗೆ.
ಹೌದು ಹೌದು, ನನ್ನದ್ರಲ್ಲಿ ಅದಾಗಿಲ್ಲ. ಅವರು ಹೋರಾಟ ಏನಿದೆಯಲ್ಲ ಅದು ತುಂಬ ಸಾವಯವವಾದ ಹೋರಾಟ. ಅಂದರೆ ಆ ಪಾತ್ರ ನೀವು ಅಲ್ಲಿ ಒಂದು ಸೈಕಲ್ದು ಒಂದು ಸೀನ್ ಬರುತ್ತೆ, ಒಂದು ಮಗು ಸೀಟ್ ಹಾಕ್ಸ್ಕೊ ಬಂದ್ಬಿಟ್ಟಿರ್ತಾನೆ ಗಂಡ. ಆ ಎಲಿವೇಶನ್ ಎಲ್ಲ ನೋಡ್ತಿದ್ರೆ ಅಷ್ಟು ಸಿನಿಮ್ಯಾಟಿಕ್ಕಾಗಿ ನಾನು ಯೋಚನೆ ಮಾಡಿದ್ದೀನ ಅಂತ ಸಿನಿಮಾದಲ್ಲಿ ಸೂಪರಾಗಿ ವರ್ಕ್ ಆಗಿದೆ. ಅಂದರೆ ನೀವು ರೆಫರೆನ್ಸ್ ಕೊಡೋಕ್ಕಾಗಲ್ಲ jugalbandina. ಸ್ಕ್ರೀನ್ ಪ್ಲೇ ಅನ್ನೋದು ಅದು ಸಾಮಾನ್ಯವಾದದ್ದು ಸಿನಿಮಾದ ಒಂದು ಆಯಾಮ, ಅದನ್ನು ಬಿಟ್ಟರೆ ಇನ್ನು ತುಂಬ ಇದೆ jugalbandi.
ನಮ್ಮದು ಸರ್.
ಯೋಚನೆ ಮಾಡಬೇಕಾದದ್ದು ತುಂಬ. ಆಮೇಲೆ ಸಂತು ಮತ್ತು ಇವ್ರದ್ದು ಇವನು ಇದರಲ್ಲಿ ಮಾತು ಬರದಿದ್ದವನು, ಇವರು ಕಣ್ಣು ಕಾಣದಿದ್ದವರು, ಅದು ಅಷ್ಟೇ ಎಫೆಕ್ಟಿವ್ ಆಗಿ ಅವರಿಬ್ರದ್ದೊಂದು ಮುಖಾಮುಖಿ ಮಾಡಿಸಿ ಅವ್ರಿಗೊಂದು ಟಾಸ್ಕ್ ಕೊಟ್ಟು, ಇವ್ರದ್ದು ಪ್ಯೂರ್ ಸಿನಿಮ್ಯಾಟಿಕ್ಕು, ಇವ್ ಇವ್ರದ್ದು ಎರಡು ಏನಿದೆಯಲ್ಲ ಇದು ಸಿನಿಮ್ಯಾಟಿಕ್ಕೇ,
ಹ್ಞೂ ಹ್ಞೂ
ನಮ್ಮ ನಮ್ಮ ಇಬ್ಬರದು ಆ್ಯಕ್ಚುಲಿ ಏನಂದರೆ jugalbandi ಏನು ವಿಷಯಕ್ಕೆ ಒಂದು ಒಂದು ವಿಷಯಕ್ಕೋಸ್ಕರ ಒಂದು jugalbandi ನಡೀತಿರುತ್ತೆ ಅಲ್ಲಿ.
ಬಟ್ ತುಂಬ
ಹ್ಞೂ
ನಮ್ಮದು ನಮ್ಮ ಇಬ್ಬರು ಪ್ರೇಮಿಗಳ ಪಾತ್ರ ಮಾಡಿರೋದು ಈ ಸಿನಿಮಾದಲ್ಲಿ. ಸೊ ಅಲ್ಲಿ ಒಂದು ವಿಷಯನ ಬಗೆಹರಿಸ್ಕೊಳ್ಬೇಕು. ನಾವಿಬ್ಬರು ಕೂತು ಮಾತಾಡ್ತಾ ಇದ್ದೀವಿ, ಆ ಕಾರಲ್ಲಿ ಕೂತು ಮಾತಾಡ್ತಾ ಇದ್ದೀವಿ, ಆ ವಿಷಯ ಬಗೆಹರಿದ್ರೆ jugalbandi ಮುಗೀತು, ನಮ್ಮ jugalbandi ಮುಗೀತು, ಅಲ್ಲಿಗೆ ಸಮಾಪ್ತ ಅಂತ.
ಒಟ್ಟಾರೆ ಆಡಿಯನ್ಸ್ ಸಿನ್
ಸೊ ಅದು ಥ್ರೂ ಔಟ್ ಸಿನಿಮಾ. ಅಂದರೆ ಲೈಕ್ ಸರ್ ಇದು ಒಂದು ಆ್ಯಂಥಾಲಜಿ ಸಿನಿಮಾ ಅಂತ ಹೇಳ್ಬೋದು.
ಹ್ಞೂ
ಆ್ಯಂಥಾಲಜಿ ಲೈಕ್ ಪ್ರತಿಯೊಂದು ಭಾಗದಲ್ಲೂ ಒಬ್ಬೊಬ್ರದ್ದು ಕತೆಗಳು ಹೋಗ್ತಾ ಇರುತ್ತೆ, ಬಟ್ ಕೊನೆಗೆ ಎಲ್ಲ ಒಗ್ಗೂಟತ್ತೆ. ಕೊನೆಗೆ ಎಲ್ಲರಿಗೂ ಎಲ್ಲನೂ ಒಟ್ಟಿಗೆ ಕೂತು ಎಲ್ಲ ಪ್ರತಿಯೊಂದು ಪಾತ್ರಕ್ಕೂ ಒಂದು ಜಸ್ಟಿಫಿಕೇಶನ್ ಇದೆ, ಯಾವ್ಯಾವ ಪಾತ್ರಕ್ಕೆ ಏನೇನು ನ್ಯಾಯ ದೊರಕಬೇಕು ಅದೆಲ್ಲ ಕರೆಕ್ಟಾಗಿ ದೊರಕಿದೆ ಅಲ್ಲಿ. ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕು ಅಂದರೆ ಬೇರೆ ಮಾತಿಲ್ಲ ಸರ್, ಒಳ್ಳೆ ರೈಟರು ಸರ್ ಇವರು. ನಾನು ತುಂಬ ಸ್ಕ್ರಿಪ್ಟ್ಗಳು ನೋಡಿದ್ದೀನಿ ಇವತ್ತರೆಗೂ, ನಿಜವಾಗ್ಲೂ ಅದ್ಭುತವಾಗಿ ಬರೆದಿದ್ದಾರೆ. ಅಲ್ಲಿ ಸಂಭಾಷಣೆ ತುಂಬ ಚೆನ್ನಾಗಿದೆ, ಸಂಭಾಷಣೆ ಡೈಲಾಗ್ಗಳು ಮಾತ್ರ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಒಳ್ಳೆ ಅದ್ಭುತವಾದ ರೈಟರ್ ಇವರು.
ಎಸ್ಪೆಷಲಿ ಅವ್ರ ಡೈಲಾಗ್ ಸಖತ್ತಾಗಿದೆ.
ಯಾಕಂದರೆ ಮಾತಾಡಲಿಲ್ಲ ನೀವು.
ಮಾತ್ರ
Sir. ಆಮೇಲೆ ಒಟ್ಟಾರೆ jugalbandi ನೋಡಿದ್ರೆ ಒಂದು ಒಂದು ತಾಕತ್ತು ಫೀಲ್ ಆಗುತ್ತೆ. ಆಡಿಯನ್ಸ್ ನೋಡಿದ್ರು ಹ್ಞೂ ಈ ಥರದ್ದು ಒಂದು ತಂಡ ಬೇಕು, ಅಟ್ಲೀಸ್ಟ್ ನಾನು ನೋಡಿದ್ರೆ ಅವರು ಹ್ಞೂ ಇವ್ರು ಮಾಡ್ಬೋದಪ್ಪ, ಮುಂದೆ ಇನ್ನೂ ಚೆನ್ನಾಗಿ ಮಾಡ್ಬೋದು, ಅವ್ರಿಗೆ ಫೀಲ್ ಆಗುತ್ತೆ ಸಿನಿಮಾ.
ಬಹುಶಃ ಇಲ್ಲಿ ಇಲ್ಲಿರೋ ಕಲಾವಿದರಲ್ಲಿ ನಾನು ಒಬ್ಬನೇ ಸಿನಿಮಾ ನೋಡಿರೋದು ಸರ್.
ಹ್ಞೂ
ನನಗೆ
ಇವರಿಬ್ಬರು ನೋಡಿದ್ರು.
ನಾವಿಬ್ಬರು ನೋಡಿದ್ವಿ.
ಹಾಂ ಇವರು ಸಾರಿ ಸಂತೋಷ್ ಯಾವಾಗಲೂ ಜೊತೆಲಿ ಇರ್ತಾರೆ, ಇವರಿಬ್ಬರು ಒಟ್ಟಿಗೆ ಇರ್ತೋ ಇರೋರು. ಸೊ ನಾನು ನೋಡಿದಾಗ ನನಗೆ ಅನಿಸಿದ್ದೇನೆಂದರೆ, ಸಿನಿಮಾ ಯಾರೇ ಹೊಸಬ್ರು, ಯಾರೇ ಆಡಿಯನ್ಸ್ ಸಿನಿಮಾ ನೋಡಿದ್ರೆ ಇದು ಹೊಸಬ್ರು ಮಾಡಿರೋ ಸಿನಿಮಾ ಅಂತ ಅಂತೂ ಫೀಲ್ ಆಗೋದಿಲ್ಲ. ಆಲ್ರೆಡಿ ತುಂಬ ಎಕ್ಸ್ಪೀರಿಯನ್ಸ್ ಇಂಥ ಒಬ್ಬ ನಿರ್ದೇಶಕ, ಎಕ್ಸ್ಪೀರಿಯನ್ಸ್ ಇರುವಂಥ ಒಂದು ಟೆಕ್ನಿಷಿಯನ್ಸ್ಗಳು ಸೇರಿ ಮಾಡಿರೋಂಥ ಸಿನಿಮಾ ಅಂತ ಅನಿಸುತ್ತೆ. ಹೊಸಬ್ರು ಸಿನಿಮಾ ಅಂತ ಲೆಕ್ಕಕ್ಕೆ ಬರೋದೇ ಇಲ್ಲ, ಬಟ್ ಹೊಸಬ್ರು ಮಾಡಿರೋ ಸಿನಿಮಾ ಅಷ್ಟೇ. ಅದೇ
ನೀವು ನೀವು ಸುಮ್ಮನೆ ಸಿನಿಮಾ ಎಲ್ಲ ನೋಡಿದವರು.
ಇಲ್ಲ sir, first of all script ತುಂಬ ಚೆನ್ನಾಗಿದೆ. ಇವರ ಇದಕ್ಕಿಂತ ಮುಂಚೆ ಒಂದು ಕಿರುಚಿತ್ರ ಮಾಡಿದರು, ಅಸಿಸ್ಟೆಂಟ್ ಡೈರೆಕ್ಟರ್ ಅಂತ ಹೇಳ್ಬಿಟ್ಟು.
ಹ್ಞೂ
ಅಸಿಸ್ಟೆಂಟ್ ಡೈರೆಕ್ಟರ್ದು ಏನೇನು ಪರ್ಸನಲ್ ಸಮಸ್ಯೆಗಳಿರ್ತಾವೆ ಅವುಗಳ ಅವುಗಳ ಮೇಲೆ ಮಾಡಿದರು. ಅದು ತುಂಬ ಅದ್ಭುತವಾಗಿದೆ. ಯಾಕೆಂದರೆ ಅದು ಚಿಕ್ಕ ಸಮಸ್ಯೆನ ಅದನ್ನು ಈಗ ನಾನು ಕೂಡ ಈ ಮೂವಿ ಇಂಡಸ್ಟ್ರಿಯಲ್ಲಿ ಇರೋದು ಇರೋದ್ರಿಂದ ನನಗೂ ಕೂಡ ಪರ್ಸನಲ್ ಸಮಸ್ಯೆ ಇದೆ, ಎಲ್ರಿಗೂ ಕೂಡ ಇದೆ. ಅದನ್ನು ಚೆನ್ನಾಗಿ ಬಿಚ್ಚಿಟ್ಟಿದ್ರು ಒಂದು ಐದು ಹತ್ತು ನಿಮಿಷದಲ್ಲಿ. ಸೊ ಈ ಈ ಸ್ಟೋರಿ ಕೇಳಿದಾಗ ಇದು ಅದ್ಭುತವಾಗಿದೆ ಕ್ಯಾರೆಕ್ಟರ್ ಕೂಡ. ನಾನು ಕೂಡ ಅಂಥ ಕ್ಯಾರೆಕ್ಟರ್ ಮಾಡಿರಲಿಲ್ಲ, ಬ್ಲೈಂಡ್ ಕ್ಯಾರೆಕ್ಟರ್ ನಾನು ಯಾವತ್ತೂ ಮಾಡಿರಲಿಲ್ಲ. ಒಂದು ಚಾನ್ಸ್ ಸಿಕ್ತು ನನಗೆ, ನನಗೆ ಚಾಲೆಂಜಿಂಗ್ ಆಗಿಬಿಟ್ಟು. ಸೊ ಸಾಕಷ್ಟು ಮೂವೀಸ್ ರೆಫರೆನ್ಸ್ ಕೊಟ್ಟರು, ನಾವು ನೋಡಿದ್ವಿ, ನೋಡಿಬಿಟ್ಟು ಅದರೊಂದು ಮ್ಯಾನರಿಸಮ್ ಬೇರೆನೇ ಮಾಡಿಕೊಂಡು ಮಾಡಿದ್ವಿ. ಫಸ್ಟ್ ಆಫ್ ಆಲ್ ಏನಂದರೆ jugalbandi ಇದೊಂಥರ ಬೇರೆ ಥರ jugalbandi. ಈಗ ನಾನು ಇಡೀ ಮೂವಿ ನಂದು ಮತ್ತು ಈ ಸಂತು ಕ್ಯಾರೆಕ್ಟರ್ jugalbandi ನಡೆಯುತ್ತೆ. ಅದನ್ನು ಬಿಟ್ಟು ತಾಯಿದೊಂದು ಬೇರೆ jugalbandi, ಲವರ್ಸ್ದೊಂದು ಬೇರೆ jugalbandi. ಆದರೆ ಇದೆಲ್ಲ ತಗೊಂಬಂದ್ಬಿಟ್ಟು ಕೊನೆಗೆ ಒಂದು ಏನೋ ಮಾಡ್ತಾರೆ, ಒಂದು ಒಂದಕ್ಕೊಂದು ಲಿಂಕ್ ಕೊಡ್ತಾರಲ್ವ, ಸಖತ್ತಾಗಿದೆ ಅದು. ಸೊ ನಿಮ್ಗೆ ನೋಡ್ತಾ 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 ಸೀಟ್ ಎಡ್ಜ್ ಒಂದು ಇಂಟ್ರೆಸ್ಟಿಂಗ್ ಬಂದ್ಬಿಡುತ್ತೆ. ಆ ಥರ ಪಕ್ಕ ಇದೆ ಇದರಲ್ಲಿ.
ಮಾನಸಿ, ನಿಮ್ಮ ಹಾಡಿನಲ್ಲಿ ಅದೇ ಮಗು ಮತ್ತು ನಿಮ್ಮ ಒಂದು ಭಾವನಾತ್ಮಕವಾದ ಸಂಬಂಧ, ಅಲ್ಲಿಯ ನಿಮ್ಮ ಒಳಗಿನ ಆಸೆ ಆಕಾಂಕ್ಷೆಗಳು, ಹತಾಶೆಗಳು, ನಿರೀಕ್ಷೆಗಳು ಇವೆಲ್ಲ ಒಂದಿಷ್ಟು ಕಾಣ್ತವೆ.
ಹ್ಞೂ ಹ್ಞೂ ಹಾಡು.
ಹಾಂ, ಇಡೀ ಪಾತ್ರವೇ ಹಾಗಿದೆಯಾ ಅಥವಾ ಹೇಗೆ ಅದು?
ಹೌದು ಸರ್, ಇಮೋಷ್ನಲ್ ಪಾತ್ರ. ನನ್ನ ಪಾತ್ರದ ಹೆಸರೇ ಯಶೋದೆ, ಯಶೋಧ. ಯಶೋಧ ಅಂದ ಕೂಡಲೇ ಒಂದು ತಾಯಿಯ ವಾತ್ಸಲ್ಯವೇ ನೆನಪಾಗ್ತದೆ.
ಕೃಷ್ಣನ ನೆನಪಾಗುತ್ತೆ.
ಸೊ ಹೌದು. ಸೊ ಇಲ್ಲಿ ಯಶೋಧ ಒಂದು ಅಮ್ಮ ಅಂತ ಕರ್ಸ್ಕೊಳ್ಳುವ ಹಪಹಪಿಯಲ್ಲಿದ್ದಾಳೆ, ಅಂದರೆ ಕಾಯ್ತಾ ಇದ್ದಾಳೆ, ಆ ಆ ನಿರೀಕ್ಷೆಯಲ್ಲಿದ್ದಾಳೆ. ಆದರೆ ಅವಳಿಗೆ ಅದು ಸಿಗ್ತಾ ಇಲ್ಲ. ಆ ಜರ್ನಿ ತುಂಬ ಚೆನ್ನಾಗಿದೆ ಸರ್. ಆಮೇಲೆ ಕೊನೆಗೆ ಏನಾಗ್ತದೆ ಅನ್ನೋದು ಕ್ಲೈಮ್ಯಾಕ್ಸು ತುಂಬ ಚೆನ್ನಾಗಿದೆ. ಆ ಇಮೋಷನ್ನು ಚಂದ ವರ್ಕ್ ಆಗಿದೆ. ನನಗೆ ಆ ಎಸ್ಪೆಷಲಿ ಆ ಹಾಡು ಕೇಳುವಾಗ ವೈಕಂ ವಿಜಯಲಕ್ಷ್ಮಿ ಮೇಡಮ್ ಅದ್ಭುತವಾಗಿ ಹಾಡಿದ್ದಾರೆ ಇದನ್ನು. ಎಲ್ಲೋ ಆ ಹಾಡೇ ನಮ್ಮ ನಮ್ಮನ್ನು ಏನು ಭಾವುಕರಾಗಿ ಮಾಡಿಬಿಡ್ತದೆ. ನನಗದು ತುಂಬ ಚಾಲೆಂಜಿಂಗ್ ಪಾತ್ರ, ಯಾಕಂದರೆ ಆಬ್ವಿಯಸ್ಲಿ ಅದರ ಮೊದಲು ನಾನು ಇನ್ ಇಂಥ ಪಾತ್ರಗಳು ನನಗೆ ಸಿಕ್ಕಿರಲೂ ಇಲ್ಲ, ಮತ್ತು ಇಷ್ಟು ಡಿಟೇಲ್ ವರ್ಕ್ ಇರುವ ಪಾತ್ರಗಳು ನನಗೆ ಸಿಕ್ಕಿರಲಿಲ್ಲ. ಕಾಂತಾರ ಮತ್ತು ಇದು ಒಟ್ಟೊಟ್ಟಿಗೆ ಬಂದದ್ದು ಸರ್.
ಸೊ ಒಟ್ಟೊಟ್ಟಿಗೆ ಅದರದ್ದು ಶೂಟಿಂಗ್ ಆಗ್ತಾ ಹೋದದ್ದು. ಸೊ ನನಗೂ ತುಂಬ ಎಂಜಾಯ್ ಮಾಡಿದ್ದೇನೆ ಆ ಪಾತ್ರ ಮಾಡುವಾಗಲೂ, ಆ್ಯಂಡ್ ಡಬ್ಬಿಂಗ್ ಆಗುವಾಗ ಅದನ್ನು ನನ್ನನ್ನು ನಾನು ನೋಡ್ಕೊಂಡಾಗಲೂ, ವಾ ಅಡ್ಡಿಲ್ಲ ಮಾನಸಿ ಇಂಪ್ರೂವ್ಮೆಂಟ್ ಇದೆ, ನಿಮ್ಮ ಪಾತ್ರ ನೀನು ನ್ಯಾಯ ಒದಗಿಸ್ಲಿಕ್ಕೆ ನೀನು ಇಷ್ಟು ಮಟ್ಟಿಗೆ ಪ್ರಯತ್ನ ಪಟ್ಟಿದ್ದೆ ಅನ್ನೋದು ನನಗೆ ತುಂಬ ಕ್ಲಾರಿಟಿ ಸಿಕ್ಕಿದೆ. ಉಳಿದದ್ದು ಏನು ಅಂತ ನನಗೆ ಗೊತ್ತಿಲ್ಲ ಸರ್, ಹಾಗಾಗಿ ನಾನೇನು ಮಾತಾಡೋದಿಲ್ಲ. But they are all great actors.